ಹಾಯ್ ಫ್ರೆಂಡ್ಸ್, ಶುಭ ಸಂಜೆ ಎಲ್ಲರಿಗೂ. Evening ಸ್ನ್ಯಾಕ್ಸ್ ಮಾಡ್ತಾಯಿದ್ದೆ, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಾಗಿದೆ, ನೀವು ಕೂಡ ನೋಡಿ ಒಂದು ಸಲ ಮನೆ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಯಾಕೆಂದರೆ ಎಲ್ಲರೂ ಮನೇಲಿ Evening ಸಂಜೆ ಆಯ್ತಿದ್ದಂಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂದರೆ ಈ ರೀತಿ ಬಜ್ಜಿ, ಬೋಂಡ, ವಡೆ ಮಾಡ್ತಾಯಿರ್ತೀರಲ್ವ. ಹಾಗಾಗಿ ನಮ್ಮ ಮನೇಲೂ ಕೂಡ ಇವತ್ತು Evening ಸ್ನ್ಯಾಕ್ಸ್ ಮಾಡಿದ್ದೀನಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಹಾಗೆ ಈರುಳ್ಳಿ ಎಲ್ಲ ಹಾಕಿ ಸ್ಪೈಸಿಯಾಗಿ ಕ್ರಿಸ್ಪಿಯಾಗಿ ಸಬ್ಬಸಿಗೆ ಬೋಂಡ ಮಾಡಿದ್ದೀನಿ. ಸೂಪರಾಗಿ ಬಂದಿದೆ ಟೇಸ್ಟ್ ಮಾತ್ರ. ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ಪೂರ್ತಿ ವೀಡಿಯೋನ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ನಮ್ಮ ಡೈಲಿ ವಿಲೇಜ್ ವ್ಲಾಗ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ಶೇರ್ ನೋಡ್ಕೊಂಡು ಬರೋಣ. ನಾನು ಇವಾಗ ಸಬ್ಬಸಿಗೆ ಒಂದು ಕಟ್ಟು, ಮತ್ತು ಈರುಳ್ಳಿ ದಪ್ಪ ಈರುಳ್ಳಿ 2, ಮತ್ತು ಒಂದು 3ರಿಂದ 4 ಖಾರದ ಮೆಣಸಿನ್ಕಾಯಿ, ಈ ಸಣ್ಣ ಮೆಣಸಿನ್ಕಾಯಿ ಬರುತ್ತೆ ನೋಡಿ ಖಾರದ್ದು, ಅದು ಇಷ್ಟು ಹಾಕೊಂಡು ಇವಾಗ ಚಾಪ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಈರುಳ್ಳಿನ ಉದ್ದ ಉದ್ದನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಚಿಟಿಕೆ ಅಡುಗೆ ಸೋಡಾ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನ ಹಾಕ್ಬಿಟ್ಟು ನಾನು ನೀಟಾಗಿ ಕೈಯಲ್ಲಿ ಕಿವುಚ್ಕೋತೀನಿ. ಸೊಪ್ಪು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಖಾರ ಎಲ್ಲ ಹಾಕಿದ್ದೀನಲ್ವ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡುಗೆ ಸೋಡಾ ಎಲ್ಲ ಹಾಕಿದ್ದೀನಲ್ವ. ಇವಾಗ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡಿ ಕೈಯಲ್ಲಿ ಕಿವುಚಿ ರಸ ಬರೋ ಥರ ಹಿಂಡಿದ್ರೆ ಅದು ಚೆನ್ನಾಗಿ ಇದಾಗುತ್ತೆ, ಏನು ಸೆಟ್ಟಾಗುತ್ತೆ. ಈರುಳ್ಳಿ, ಸೊಪ್ಪು, ಉಪ್ಪು, ಖಾರ ಎಲ್ಲ ನೀಟಾಗಿ ಸೆಟ್ಟಾಗುತ್ತೆ. ಆವಾಗ ಬೋಂಡನೂ ಕೂಡ ಸಖತ್ತಾಗಿ ಬರುತ್ತೆ. ಇವಾಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ನಾನು ಫ್ರೆಶ್ ಆಗಿರೋ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟಕ್ಕೂ ಹದ ಬೇಕು ನಮಗೆ ಅಷ್ಟು ನಾನು ಇವಾಗ ಕಡಲೆ ಹಿಟ್ಟು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಯಾವ ಹದ ಕಲಿಸ್ತೀನಿ ಕೂಡ ಅದನ್ನು ಕೂಡ ನೋಡಿ. ನಾನು ಇವಾಗ ನೀಟಾಗಿ ಅತಿ ಗಟ್ಟಿನೂ ಅಲ್ಲ ಅತಿ ತೆಳುನೂ ಅಲ್ಲ, ಆ ರೀತಿ ಒಂದು ಮೀಡಿಯಮ್ ಅದಕ್ಕೆ ಕಲಿಸ್ಕೊಂಡು ನಾನು ಇವಾಗ ಒಂದೊಂದೇ ಬೋಂಡ ಹಾಕ್ತೀನಿ. ಅದರಲ್ಲೂ ಈ ಬಿಸಿ ಬಿಸಿ ಬೋಂಡ ಮಾಡಿದಾಗ ತಿನ್ನಲಿಕ್ಕೆ ಸಖತ್ತಾಗಿರುತ್ತೆ, ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ. ಆರಿದ ಮೇಲೆ ತಿನ್ನೋಕೆ ಹೋದರೆ ಸ್ವಲ್ಪ ಸಾಫ್ಟಾಗಿರುತ್ತೆ. ಹಾಗಾಗಿ ಬಿಸಿ ಇದ್ದಾಗಲೇ ಕ್ರಿಸ್ಪಿಯಾಗಿ ಇದ್ದಾಗ ಬೋಂಡ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ನಾನು ಸ್ವಲ್ಪ ಬೋಂಡ ಬಜ್ಜಿಲೆಲ್ಲ ಸ್ವಲ್ಪ ತಿನ್ನೋದು ಜಾಸ್ತಿ. ಹಾಗಾಗಿ ನನಗೆ ಈಗ ಮಳೆಗಾಲ ಅಲ್ವಾ, ಹಾಗಾಗಿ ಏನಾದರೂ ಸಂಜೆ Evening ಸ್ನ್ಯಾಕ್ಸ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಸಬ್ಬಸಿಗೆ ಸೊಪ್ಪಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಬೋಂಡ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಒಂದು ಮಸಾಲೆ ವಡೆ ಮಾಡಬೇಕಂದ್ರೂ ಕೂಡ ಹಾಗೆ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿದ್ರೆ ಸಖತ್ತಾಗಿ ಬರುತ್ತೆ ಟೇಸ್ಟು. ಬನ್ನಿ ಈಗ ಬೇಗ ಬೇಗ ಪಟಾಪಟನೆ ಬೋಂಡ ಹಾಕಿ ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ಸೂಪರಾಗಿ ಬಂದಿದೆ ಅಂತ. ಮತ್ತು ಇವತ್ತಿನ ಲಾಗು ನಿಮಗೆ ನಮ್ಮ ಹಳ್ಳಿ ವಿಲೇಜ್ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಈ ಲಾಗ್ನ, ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ರೆಸಿಪಿ ಇಷ್ಟ ನೀವು ಕೂಡ ಶೇರ್ ಮಾಡ್ಕೊಂಡು ತಿಂದು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇವತ್ತಿನ ರೆಸಿಪಿ ಮೂಲಕ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ಲಾಗ್ ಜೊತೆ ಸಿಗ್ತೀನಿ. Okay, bye.
ಈ ಸಿಂಬಲ್ಲು ಒಂದು ಸುದ್ದಿ. ಅವ್ರೇನ್ ಹೇಳಿದ್ರು ಅಂದ್ರೆ, ಇದನ್ನ ಯೋಧರು ಅವ್ರ ಗುರಾಣಿ ಮೇಲೆ ಹಾಕೋತಾ ಇದ್ರಂತೆ, ಇದರಿಂದ ನೆಗೆಟಿವ್ ಎನರ್ಜಿ ದೂರ ಹೋಗುತ್ತೆ ಅಂತ ಹೇಳಿದ್ರು. ಆಮೇಲೆ ಯಾವುದೇ ರೀತಿ ರಕ್ಷಣೆ ಸಿಕ್ಕಿದ್ರು ನನಗೊಂದು ಒಳ್ಳೆ ವಿಚಾರನೇ. ತುಂಬಾ ಧನ್ಯವಾದ ಹೇಳ್ತೀನಿ ಅವ್ರಿಗೆ ನಾನು. ಆ ಕಡೆ ನನ್ನ ಪಕ್ಕದಲ್ಲಿ ನದಿ ತಳ ಇದೆ, ಆದ್ರೆ ನದಿ ತಳ ಇವಾಗ ಒಣಗೋಗಿದೆ. ಇವಾಗ ನಾನು ಅದ್ರ ಪ್ರಕಾರನೇ ಹೋದ್ರೆ ಅಲ್ಲೇನಾದ್ರೂ ಗುಡ್ಡದ ಕಡೆ ಜಾಗದಲ್ಲಿ, ಆ ಜಾಗದಲ್ಲಿ ನಮ್ಗೆ ನೀರ್ ಸಿಗೋ ಸಾಧ್ಯತೆ ಇರುತ್ತೆ. ನೀರ್ ಸಿಗೋದು. ವರ್ಷದ ಈ ಸಮಯದಲ್ಲಿ ಪ್ರಕೃತಿಯ ತಾಪಮಾನ ಸಾಮಾನ್ಯವಾಗಿ 40 ಡಿಗ್ರಿ. ಅದು ವಿವಿಧ ರೀತಿಯ ರ್ಯಾಟಲ್ ಸ್ನೇಕ್ ಈಗ ತಿಳಿದು.